ತುಳುನಾಡಿನ ದೈವಾರಾಧನೆಯಲ್ಲಿ ಅತ್ಯಂತ ಮುಂಚೂಣಿಯಲ್ಲಿದ್ದವರು ಇಲ್ಲಿನ ಮೂಲ ನಿವಾಸಿಗಳಾಗಿರುವಂತಹ ಮುಗೇರರು. ಈ ಮುಗೇರ ಸಮುದಾಯದ ಮೂಲ ದೇವರು ಬರ್ಮೇರ ಆಗಿದ್ರು. ಈ ದೇವರ ಮೂಲ ಸ್ಥಾನ ಯಾವುದು ಎನ್ನುವ ಮಾಹಿತಿ ಮಾತ್ರ ಈ ಸಮುದಾಯಕ್ಕೆ ತಿಳಿದಿರಲಿಲ್ಲ. ಇದೀಗ ಈ ಸಮುದಾಯದ ಮೂಲ ದೇವರಾದ ಬರ್ಮೇರರ ಮೂಲಸ್ಥಾನ ಪತ್ತೆಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಬೆಟ್ಟಂಪಾಡಿ ಸಮೀಪದ ಬ್ರಹ್ಮರಕುಂಟ ಎಂಬಲ್ಲಿ ಈ ಮೂಲ ದೇವರು ನೆಲೆಯಾಗಿದ್ರು ಎನ್ನುವ ವಿಚಾರ ಪ್ರಶ್ನಾಚಿಂತನೆಯಿಂದ ತಿಳಿದು ಬಂದಿದೆ. ಈ ಹಿನ್ನೆಲೆಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಕ್ಕೆ ಚಾಲನೆ ದೊರೆತಿದ್ದ 6 ಜಿಲ್ಲೆಗಳ ಮೊಗೇರ ಸಮುದಾಯ ಕ್ಷೇತ್ರಕ್ಕೆ ಆಗಮಿಸಿ ಕಾಣಿಕೆ ಮತ್ತು ಪೂಜೆಯನ್ನ ಸಮರ್ಪಿಸುತ್ತಿದೆ. ತುಳುನಾಡಿನ ಮೂಲ ನಿವಾಸಿಗಳೆಂದೇ ಕರೆಯಲ್ಪಡುವ ಮೊಗೇರ ಸಮುದಾಯ ದೈವಾರಾಧನೆಯನ್ನ ಆರಾಧಿಸಿಕೊಂಡು ಬಂದ ಸಮುದಾಯವಾಗಿದೆ. ಇಲ್ಲಿ ಆರಾಧನೆಗೊಳಪಡುವ ಎಲ್ಲಾ ದೈವಗಳ ಪಾರ್ದಾನಗಳಲ್ಲಿ ಬ್ರಹ್ಮೇರಿ ಎನ್ನುವ ಹೆಸರು ಉಲ್ಲೇಖಗೊಳ್ತದೆ. ಈ ಕಾರಣಕ್ಕೆ ಎಲ್ಲಾ ದೈವಗಳ ಮೂಲ ಬ್ರಹ್ಮೇರಾಗಿದ್ರು. ತುಳುನಾಡಿನಲ್ಲಿ ಈವರೆಗೂ ಬ್ರಹ್ಮೇರ ಮೂಲ ಸ್ಥಾನವನ್ನ ಹುಡುಕಲು ಮಾತ್ರ ಸಾಧ್ಯವಾಗಿರಲಿಲ್ಲ. ದೈವಗಳ ಸಂಧಿ ಪ್ರಾರ್ಥನೆಗಳನ್ನ ಎಷ್ಟೇ ಅಧ್ಯಯನ ಮಾಡಿದ್ರೂ ಈ ಬಗ್ಗೆ ಉಲ್ಲೇಖಗಳು ಸಿಗ್ತಿರ್ಲಿಲ್ಲ. ಆ ಬಳಿಕ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಟ್ಟಂಪಾಡಿ ಸಮೀಪದಲ್ಲಿ ಬ್ರಹ್ಮೆರೆಗುಂಡ ಎನ್ನುವ ಜಾಗದ ವಿಚಾರ ಬೆಳಕಿಗೆ ಬರ್ತದೆ. ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾದ ದಲಿತ ಸಂಘಟನೆಗಳು ಮತ್ತು ಮುಖಂಡರು ಬೆಟ್ಟಂಪಾಡಿ ಸಮೀಪದ ಸ್ಥಳಕ್ಕೆ ಬಂದಾಗ ಜಾಗ ಬೇರೊಬ್ಬರ ಅಧೀನದಲ್ಲಿರುವ ವಿಚಾರ ತಿಳಿಯುತ್ತದೆ. ತಮ್ಮ ಉದ್ದೇಶವನ್ನ ಜಾಗಕ್ಕೆ ಸಂಬಂಧಪಟ್ಟವರಲ್ಲಿ ತಿಳಿಸಿದ ಸಂದರ್ಭದಲ್ಲಿ ಜಾಗದಲ್ಲಿ ಪ್ರಶ್ನಾ ಚಿಂತನೆ ಇಡಲು ನಿರ್ಧರಿಸಲಾಯಿತು. ಪ್ರಶ್ನಾ ಚಿಂತನೆಯಲ್ಲಿ ಮುಗೇರರ ಮೂಲ ದೇವರಾದ ಬ್ರಹ್ಮರಿಗೆ ಸಂಬಂಧಪಟ್ಟಂತಹ ಜಾಗ ಎಂದು ದೃಢಪಟ್ಟ ಹಿನ್ನೆಲೆಯಲ್ಲಿ ಇದೀಗ ಬ್ರಹ್ಮೆರೆ ಮತ್ತು ವೀರಪುರುಷರಾದ ಮುಗೇರ್ಕಳರ ಆರಾಧನೆಗೆ ಕ್ಷೇತ್ರವನ್ನ ನಿರ್ಮಿಸುವ ಕಾರ್ಯ ಆರಂಭಗೊಂಡಿದೆ. ಸುಮಾರು 25 ಸೆನ್ಸ್ ಜಾಗವನ್ನ ಕೃಷಿಕರಾದ ವೆಂಕಟರಮಣ ಬೋರ್ಕಾರ್ ಕುಟುಂಬ ಮುಗೇರ ಸಮುದಾಯಕ್ಕೆ ಉಚಿತವಾಗಿ ನೀಡಿದ್ದಾರೆ. ಮುಗೇರರ ವೀರಪುರುಷ ಸಹೋದರರಾದ ಮುದ್ದ ಮತ್ತು ಕಳರರು ಇದೇ ಜಾಗದಲ್ಲಿ ಬ್ರಹ್ಮೆರಲ್ಲಿ ಐಕ್ಯವಾದ ಬಗ್ಗೆ ಉಲ್ಲೇಖಗಳು ಕೂಡ ದೈವದ ಸಂಧಿಯಲ್ಲಿ ಕಂಡುಬರ್ತದೆ. ಮನುಷ್ಯ ರೂಪದಲ್ಲಿದ್ದ ಈ ಸಹೋದರರು ಇಲ್ಲಿಗೆ ಸಮೀಪದ ಪಡುಮಲೆ ಬಳ್ಳಾರರ ಬಳಿಗೆ ಹೋಗಿ ಊರಿಗೆ ಉಪದ್ರ ಕೊಡ್ತಿದ್ದ ಮಾರಿಗಳನ್ನ ಓಡಿಸಲು ಕಾಡಿನತ್ತ ಹೆಜ್ಜೆ ಹಾಕ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ಕೊಳವೊಂದು ಕಾಣಸಿಕ್ಕಿ ಅದರಲ್ಲಿ ಚಿನ್ನದ ಮೀನುಗಳನ್ನ ಕಂಡು ಅವುಗಳನ್ನ ಹಿಡಿಯಲು ಹೋಗಿ ನೀರಿನಲ್ಲಿ ಐಕ್ಯರಾಗ್ತಾರೆ ಎನ್ನುವ ಕತೆ ಕೂಡ ಬರ್ತದೆ. ಸಂಧಿಯಲ್ಲಿ ಬರುವ ಕೆರೆ ಇಂದಿಗೂ ಇದ್ದು ಈ ಕೆರೆಯೊಳಗೆ ದೇಯಿ ಬೈದೆದಿಯ ಉಂಗುರವು ಕೂಡ ಬಿದ್ದಿದೆ ಎನ್ನುವ ಉಲ್ಲೇಖ ಕೂಡ ಇದೆ. ಸದ್ಯ ಈ ಕ್ಷೇತ್ರವನ್ನ ಅಭಿವೃದ್ಧಿಪಡಿಸಲು ಮುಗೇರ ಸಮುದಾಯ ಮತ್ತು ಇತರೆ ಸಮಾಜ ಮುಂದಾಗಿದೆ. ಕೇವಲ 9 ತಿಂಗಳ ಒಳಗಾಗಿ ಕ್ಷೇತ್ರದ ಜೀರ್ಣೋದ್ಧಾರ ಮಾಡಲು ಯೋಜನೆಯನ್ನ ಹಾಕಿಕೊಳ್ಳಲಾಗಿದೆ.
ದೈವಗಳ ಒಂದು ಆಲಯ ಮತ್ತು ಗುಡಿಗೆ ನಾವು ಇವತ್ತು ಶಿಲಾನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಬೇಗನೆ ನಿರ್ಮಾಣ ಆಗುವುದು ಈ ಕ್ಷೇತ್ರದ ಪಾವಿತ್ರ್ಯತೆ ಹೆಚ್ಚಾಗಬೇಕು, ಬರುವಂತ ಭಕ್ತಾದಿಗಳ ಸಂಖ್ಯೆನೂ ಕೂಡ ಜಾಸ್ತಿ ಆಗಬೇಕು.
ಮುದ್ದ ಕಳಲ ಅಂತ ಹೇಳುವ ಇಬ್ಬರು ವ್ಯಕ್ತಿಗಳು ಮುಗೇರ ಜನಾಂಗದಲ್ಲಿ ಹುಟ್ಟಿ ತನ್ನ ಅವಿರತ ವಾದಂಥ ಅವರ ಒಂದು ಧೀರತನ, ಧೈರ್ಯ, ಸಾಹಸದಿಂದಾಗಿ ಅವರು ಪಡುಮಲೆಯ ರಾಜನ ಹತ್ರ ಬರ್ತಾರೆ.
ಅದರ ಮೂಲಕ ಆ ಒಂದು ಕಾರ್ಯ ಆಗಬೇಕಾದ್ರೆ ನಮ್ಮ ಕಾರ್ಯ ಸಮಯಕ್ಕೆ ಸರಿಯಾಗಿ ಆಗುವಂತ ಕೆಲಸಕ್ಕೆ ಎಲ್ಲರೂ ಕೂಡ ಆ ರೀತಿಯ ಒಂದು ಸಹಕಾರವನ್ನು ಕೊಡಬೇಕು ಅಂತಕ್ಕಂಥ ವಿನಂತಿನ ಮಾಡಿಕೊಂಡು ಮತ್ತೊಮ್ಮೆ ಆ ರೀತಿಯ ಶಕ್ತಿಯನ್ನ ನಾವು ನಂಬುವಂತ ದೈವದೇವರು, ಅದೇ ರೀತಿ ಗ್ರಾಮದ ಎಲ್ಲ ದೈವದೇವರು ಕೂಡ ನಮಗೆಲ್ಲರೂ ಕೂಡ ಅನುಗ್ರಹಿಸಲಿ ಅಂತಕ್ಕಂಥ ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತು ಮುಗಿಸ್ತೇನೆ.
ಆ ಕಾಲದಲ್ಲಿ ಅವರು ಪಡುಮಲೆಯ ರಾಜನಿಗೆ ಕಾಲಿಗೆ ಮುಳ್ಳು ತಗಲಿರುತ್ತೆ. ಆ ಸಂದರ್ಭದಲ್ಲಿ ಅವರು ಬೇಟೆಗೆ ಅಂತ ಕಾಡಿಗೆ ಹೋಗ್ತಾರೆ. ಈ ಇಬ್ಬರು ಮುದ್ದ ಕಳಲ ಅಂತ ಹೇಳುವವರ ಅವರ ತಾಯಿ ಜನನ ಆಗುವಾಗ ತಂದೆ ಒಂದು ಹರಕೆಯನ್ನು ಹೇಳಿರ್ತಾನೆ.
ಕೃತಜ್ಞತೆಗಳು.
ಆರಾಮವಾಗಿ ಕ್ಷೇಮವಾಗಿ ಮಕ್ಕಳಿಗೆ ಜನನ ಕೊಟ್ಟರೆ ನಾನು ಬ್ರಹ್ಮರ ಗುಂಡದ ಆ ಬ್ರಹ್ಮನಿಗೆ ಪುಂಡಿ ಪನಾವು ಹಾಕ್ತೇನೆ ಅಂತ ಹೇಳುವ, ಅಂದ್ರೆ ಮುಷ್ಟಿ ಒಂದು ಹರಕೆಯನ್ನು ಹೇಳಿರ್ತಾರೆ.
ಕಾರ್ಯಕ್ರಮವನ್ನ ಮುಂದುವರಿಸಿದ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ಮಾತುಗಳನ್ನ ಆರಂಭದಲ್ಲಿ ಇಟ್ಟುಕೊಂಡಿದ್ದೆವು. ಶ್ರೀ ಆದಿ ನಾಗಬ್ರಹ್ಮ ಮುಗೇರ್ಕಳ ಸಾಂಸ್ಕೃತಿಕ ಅಧ್ಯಯನ ಟ್ರಸ್ಟ್ ಆನಂದಾರು ಮತ್ತು ಜೀರ್ಣೋದ್ಧಾರ ಸಮಿತಿಯ ಸಂಚಾಲಕರ ನೆಲೆಯಲ್ಲಿ ಈ ಕ್ಷೇತ್ರದ ಬಗ್ಗೆ, ಈ ಕ್ಷೇತ್ರದ ಕಾರ್ಯದ ಬಗ್ಗೆ 72 ವರ್ಷಗಳ ಸತತ ಪರಿಶ್ರಮದ ಈ ಒಂದು ಪ್ರಯಾಣದ ಬಗ್ಗೆ ಪ್ರಾಸ್ತಾವಿಕ ಮಾತುಗಳಲ್ಲಿ ಮುಂದೆ ಬರಲಿದ್ದಾರೆ ಶ್ರೀ ವಿಜಯ ವಿಕ್ರಮ್ಜಿ ರಾಮಕುಂಜ ಸಂಚಾಲಕರು, ಶ್ರೀ ಆದಿ ನಾಗಬ್ರಹ್ಮ ಮುಗೇರ್ಕಳ ಸಾಂಸ್ಕೃತಿಕ ಅಧ್ಯಯನ ಟ್ರಸ್ಟ್ ಮತ್ತು ಜೀರ್ಣೋದ್ಧಾರ ಸಮಿತಿ ಇವರಿಂದ.
ಈ ಮುದ್ದ ಕಳಲ ಅಂತ ಹೇಳುವ ವ್ಯಕ್ತಿಗಳು ಪಡುಮಲ ರಾಜನ ಹತ್ತಿರ ಬಂದಾಗ ಅವರು ಬೇಟೆಗೆ ಅಂತ ಹೋಗ್ತಾರೆ. ಬೇಟೆಗೆ ಹೋದ ಸಂದರ್ಭದಲ್ಲಿ ಬೇಟೆಯನ್ನು ಮುಗಿಸಿಕೊಂಡು ಅವರಿಗೆ ಆಗ ಕನಸಲ್ಲಿ ಈ ತಂದೆ ಹೇಳಿದಂಥ ಹರಕೆ ನೆನಪಾಗಿ ಈ ಜಾಗಕ್ಕೆ ಬಂದು ಬರುವಾಗ ಅದು ಗುಂಡದ ಗುಡಿ ಮುಚ್ಚಿರುತ್ತೆ. ಆ ಶಕ್ತಿಯಿಂದ ಅವರು ಗುಂಡದ ದ್ವಾರ ಓಪನ್ ಆಗಿ ಅವರಿಗೆ ಪ್ರಸಾದವನ್ನು ಕೊಡ್ತಾರೆ. ತದನಂತರ ಅವರು ಅಲ್ಲಿಂದ ಹೊರಟು ಹೋಗುವಾಗ ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಕೆರೆಗೆ ಹೋದಾಗ ಕೆರೆಯಲ್ಲಿ ಬಂಗಾರದ ಮೀನನ್ನು ಕಂಡು ಮೀನನ್ನು ಹಿಡಿಯೋದಕ್ಕೋಸ್ಕರ ಕೆರೆಗೆ ಇಳಿಯುತ್ತಾರೆ. ಅಲ್ಲಿ ಅವರು ಅದೃಶ್ಯರಾಗ್ತಾರೆ. ಹಾಗಾಗಿ ಆಮೇಲೆ
ಸನ್ಮಾನ್ಯ ಶ್ರೀ ಎಸ್ ಅಂಗಾರ ಮಾಜಿ ಸಚಿವರು, ಕರ್ನಾಟಕ ಘನ ಸರ್ಕಾರ ಕಾರ್ಯಕ್ರಮದಿಂದ ತೆರಳುವವರಿದ್ದಾರೆ.
ರಾಜನಿಗೆ ವಿಷಯ ತಿಳಿದು ದೈಬೈದ್ಯತಿ ಬಂದು ಅಲ್ಲಿ ಉಂಗುರವನ್ನು ಹಾಕಿ ಅವರ ಮೃತದೇಹ ಮೇಲೆ ಬರುತ್ತೆ.
ಎಲ್ಲ ವೀಕ್ಷಕ ಬಂಧುಗಳೇ, ಒಂದು ಕೃತಜ್ಞತೆಯ ಚಪ್ಪಾಳೆಯೊಂದಿಗೆ ಶ್ರೀ ಎಸ್ ಅಂಗಾರ ಇವರನ್ನ ಕಾರ್ಯಕ್ರಮದಿಂದ ಬೀಳ್ಕೊಡುತ್ತಿದ್ದೇವೆ.
ಹಾಗಾಗಿ ಅಲ್ಲಿ ಐಕ್ಯ ಆಗಿರ್ತಕ್ಕಂಥ ಜಾಗ ಈ ಬ್ರಹ್ಮರ ಗುಂಡದ ಬ್ರಹ್ಮರ ಗುಂಡಿ ಅಂತ ಹೇಳುವ ಕೆರೆಯಲ್ಲಿ. ಹಾಗಾಗಿ ಇದು ಮೂಲ ಅವರಿಗೆ.
ಇದೀಗ ಪ್ರಾಸ್ತಾವಿಕ ಮಾತುಗಳು.
ಏನು ಇಡೀ ಇವತ್ತು 6 ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮುಗೇರ ಸಮಾಜದ ಬಂಧುಗಳ ಆರಾಧ್ಯ ಮೂರ್ತಿ ದೈವ ಆಗಿರ್ತಕ್ಕಂಥ ಮುಗೇರ್ಕಳ ದೈವಗಳು ಹಾಗೂ ಆರಾಧ್ಯ ಕುಲದೇವ ದೇವರಾಗಿರ್ತಕ್ಕಂಥ ಬ್ರಹ್ಮನ ಸಾನ್ನಿಧ್ಯವನ್ನು ಇಲ್ಲಿ ನಾವು ಈ ದೈವಜ್ಞರ ಚಿಂತನೆ ಮೂಲಕ ನಮಗೆ ತಿಳಿದು ಬಂದಿದೆ.
ವೇದಿಕೆಯಲ್ಲಿ ಅಂಚನೆ ವೇದಿಕೆಯಲ್ಲಿ ಮಾತಾ ಬಂಧುಗಳು,
ಹಾಗಾಗಿ ಅದು ನನ್ನ ಅಣ್ಣನ ಜಾಗದಲ್ಲಿ ಬರುತ್ತೆ.
ತುಳುನಾಡ್ದ ಮಾತಾ ದೈವಗಳ ದೇವರು ಬಿರ್ಮೆರ್.
ಒಂದು ಮಾತು ಮಾತಾಡದೆ ನಿಮಗೆ ಎಷ್ಟು ಜಾಗವನ್ನು ಬೇಕು ಆ ಜಾಗವನ್ನು ತಗೊಳ್ಳಿ ಅಂತ ಹೇಳಿ ಶ್ರೀಯುತ ವೆಂಕಟರಾಮ್ ಬೋರ್ಕರ್ ಅವರು ಮಾತು ಕೊಟ್ಟು ಜಾಗವನ್ನು ಕೂಡ ಬಿಟ್ಟುಕೊಟ್ಟಿದ್ದಾರೆ.
ನಮ್ಮ ಸಂಧಿ ಭಾಷಣ ಒಂಜಿ ಐನೊಂಜಿ ಅವಲೋಕನ ಮಲ್ತನಂಡ ತುಳುನಾಡ್ದ ಒವ್ವೇ ದೈವ ರೂಪಡು,
ಇವತ್ತು ಈ ಶಿಲಾನ್ಯಾಸ ಕಾರ್ಯಕ್ರಮ ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಇನ್ನು 1 ವರ್ಷ ಅಂದರೆ 9 ತಿಂಗಳ ಒಳಗಾಗಿ ಅತ್ಯಂತ ಸುಂದರವಾದ ಬ್ರಹ್ಮನ ಆಲಯ ಮತ್ತು ಮುಗೇರ್ಕಳ ದೈವದ ಗುಡಿಯನ್ನು ನಿರ್ಮಾಣ ಮಾಡಿ ಪ್ರತಿಷ್ಠಾಪನೆಯನ್ನು ಮಾಡಿ ಬ್ರಹ್ಮಕಲಶವನ್ನು ನಿರ್ವಹಿಸಿ ಜೊತೆಯಲ್ಲಿ ಆ ದೈವಗಳ ನರ್ತನ ಸೇವೆಯನ್ನು ನೋಡುವಂತಹ ಭಾಗ್ಯವನ್ನು ನಂಗೆ ಇವತ್ತು ದೇವರು ಕೊಟ್ಟಿದ್ದಾರೆ.
ಮಹಾಕಾಳಿ ಉಪ್ಪಾಡು, ಚಾಮುಂಡಿ ಉಪ್ಪಾಡು, ರಕ್ತೇಶ್ವರಿ ಉಪ್ಪಾಡು, ಪಂಜುರ್ಲಿ ಉಪ್ಪಾಡು, ಕಲ್ಲುರ್ಟಿ ಉಪ್ಪಾಡು, ಕೋಡಿ ಚೆನ್ನೈರು ಉಪ್ಪಾಡು, ಮುಗೇರ್ಲು ಉಪ್ಪಾಡು, ಕಾನದ ಕಟುರು ಉಪ್ಪಾಡು, ಕೋರ್ದಬ್ಬ ಉಪ್ಪಾಡು, ತುಳುನಾಡ್ದ ಮಾತಾ ದೈವದ ದೇವೆರು
ನಾನಿಷ್ಟೇ ವಿನಂತಿ ಮಾಡುವಂಥದ್ದು, ಇಡೀ ಹಿಂದೂ ಸಮಾಜ ಮುಗೇರ್ಕಳ ಅವರ ಆ ಮುಗೇರ ಜನಾಂಗದ ಆದಿದೇವರು ದೈವಗಳಾಗಿದ್ದರೂ ಕೂಡ ಇವತ್ತು ಇಡೀ ಸಮಾಜವನ್ನ
ಬಿರ್ಮೆರ್. ಮಾತ ಸಂಧಿದ ಪಾಠಗಳ ಒಂಜಿ ಸ್ಟಡಿ ಮಂತುಂಡಲ ಆ ಮಾತ
ಆಗ ಗುಂಡ ಇದೆ ಅಂತ ಕೇಳುವಾಗ ಅವರು ಇಲ್ಲಿ ಇಲ್ಲ ಅಂತ ಹೇಳಿದ್ರು.
ಸುಮಾರು ಇಪ್ಪು ಅವೆಗೊಂಜಿ ಮಸ್ತ್ ಎಂತ ಆಸಕ್ತಿ ಅಂಚ ಪೊಂಜೆಕ್ ಏಳು ಸಾರ
ಅದಕ್ಕೆ ನಾನೊಂದು ಪ್ರಶ್ನೆ ಹಾಕಿದ್ದೆ, ಹಾಗಾದ್ರೆ ಇಲ್ಲಿ ಬ್ರಹ್ಮರ ಗುಂಡ ಅಂತೇಳಿ ಹೆಸರು ಬರಲಿಕ್ಕೆ ಕಾರಣವೇನು ಅಂತೇಳಿ. ಅಂದ್ರೆ ನಮ್ಮ ಇತಿಹಾಸ ಇರುವಂತ ಮುಗೇರ ಜನಗಳಿರುವಲ್ಲಿ ಮುಗೇರಡ್ಕ ಅಥವಾ ಎಲ್ಲ ಮೂಲ ನಿವಾಸಿಗಳಾದ ನಮಗೆ ಎಲ್ಲ ದೇವರು ಎಲ್ಲ ಸಿಕ್ಕಿದಂತ ಜಾಗದ ಹೆಸರುಗಳೆಲ್ಲ ಇದೆ.
ಅಲ್ಪ ಪ್ರಶಸ್ತಿದ ಕಮಿಷನ್ ಒಂಜಿ ರಾಜ್ಯ ಸರ್ಕಾರದಲ್ಲಿ 3 ರೂಪಾಯಿ ಎರ್ಮಾಳು ಗುತ್ತು ರೂಪಾಯಿ
ಈಗ ಪುತ್ತೂರಿಗೆ ಬಂದ್ರೆ ಪುತ್ತೂರಲ್ಲಿ ಪುತ್ತೂರ ಅಂತ ಒಬ್ಬ ಇದ್ದವರಿಗೆ ಪುತ್ತೂರು ಅಂತ ಹೆಸರು ಬಂತು ಅಂತ ಕೇಳಿದ್ದುಂಟು ನಾವು.
ಎರ್ಮಾಳು ಗುತ್ತು ಪೋನಾಗ ಎಕ್ಲ ಗೆರ್ಪೆ ಕೆಲಸ ಸಂಜೆ ರೂಪಾಯಿ ಸೋಯಕ್ಕೆ
ಹಾಗೆ ನೆಟ್ಟಣಿಗೆಯಲ್ಲಿ ನಿಟೋಣಿ ಎಂಬ ಇವರಿಗೆ ಸಿಕ್ಕಿದಂತ ದೇವರು ಇದೆ. ಹಾಗೆ ಕುಕ್ಕೆಯಲ್ಲಿ ಕುಕ್ಕೆ ಎನ್ನುವ ಅವರಿಗೆ, ಮದರಿನಲ್ಲಿ ಮದರು ಎಂಬ, ಹಾಗೆ ಕಟೀಲಿನಲ್ಲಿ ಕಟೀಲ ಅಂತ ಹೇಳಿ, ಈ ರೀತಿ ಎಸಿಗಳಿಗೆ ಸಿಕ್ಕಿದಂತ ದೇವರುಗಳ ಬಗ್ಗೆ ನಾವು ಹೀಗೆ ಅಧ್ಯಯನ ಮಾಡ್ತಾ ಹೋಗುವಾಗ ಇಲ್ಲಿದ್ದು ಕೂಡ ನಾನು ಅವರಿಗೆ ಪ್ರಸ್ತಾಪ ಮಾಡಿದ್ದೆ, ಬ್ರಹ್ಮರ ಗುಂಡ ಅಂತೇಳಿ ಹೆಸರು ಬರಲಿಕ್ಕೆ ಕಾರಣವೇನು ಅಂತ.
ಎರ್ಮಾಳು ಗುತ್ತುಗು ಪೋಪುನಾಗ ರಡ್ಡೆ ಜನ ಯಾನು ಪೋದು ಆರೆತ್ತಾನಾಗ ಅವು ವ್ಯಕ್ತಿ ಬರ್ಪುನ ಮೂಡಬಿದ್ರೆದ ರಾಜರು ಮೂಜಿ ಮೂಜಿ ಪಟ್ರಕ್ಕೆ ಅಲ್ಪದ ಒಂಜಿ ಮೂಲ
ಆಗ ಅವರು ಹೇಳಿದ್ರು, ಇಲ್ಲಿ ಸರ್ವ ಬ್ರಹ್ಮರು ಇದ್ದಂಥ ಜಾಗ ಅಂತ ಹೇಳಿ ಹಿರಿಯರು ಹೇಳ್ತಿದ್ದಾರೆ ಅಂತ ಹೇಳಿದ್ರು.
ನಮ್ಮ ಸಂಧಿ ಎರ್ಮಾರು ಪಾತೆ ದೇವರಿಗೆ ಸ್ವಯಂ ಅಲ್ಪದ ಪತ್ರ ಬಂದಿದ್ರು
ಹಾಗಾದ್ರೆ ಇದೆ ಅಂತ ಹೇಳು ಅಲ್ಲೇ ಕನ್ಫರ್ಮ್ ಆಯ್ತು ನಮಗೆ. ಹಾಗಾದ್ರೆ ನೀವೊಂದು ಅವರಿಗೆ ಒಂದು ಸಂಧಿ ಪುಸ್ತಕ ಮತ್ತೆ ಒಂದು ಕತೆ ಪುಸ್ತಕವನ್ನು ಕೊಟ್ಟು ಇದರ ಬಗ್ಗೆ ಸ್ವಲ್ಪ ವಿಚಾರಿಸಿ ವಿಮರ್ಶೆ ಮಾಡಿ ಅಂತ ಹೇಳಿ ಅವರಲ್ಲಿ ಹೇಳಿ ನಾವು ಹೋಗಿದ್ದೇವೆ.
ಬುಕ್ಕುಡು ಒಂಜಿ ಕೆಲಸ ಆರು ಪಂಡೇರು ರಡ್ಡ ಗಿಡ್ಡ ಸುತ್ತ ತೆಂಬಾಡಿ ಪುಟ್ಟುದು ಇತ್ತೆಲ್ಲ ದೇವರು ಗೆದ್ದಿನ ಮಾತ್ರ ಪ್ರತಿ ಜಾಗೆ ಎರ್ಮಾರು.
ಮತ್ತೆ ಕೋವಿಡ್ ಬಂದ ಕಾರಣ ನಾವು ಅಲ್ಲಿ ಸ್ಟಾಪ್ ಆಯಿತು. ಆದ ಕಾರಣ ಮತ್ತೆ ವಾಪಸ್ಸು ಬಂದು ಕೇಳಿದಾಗ ಅವರು ವಿಷಯ ಎಲ್ಲ ಹೇಳಿದ್ರು.
ನಮ್ಮ ಸಂಧಿ ಎರ್ಮಾರು ನಮ್ಮ ಸಂಧಿ ಉಂಟು ಎರ್ಮಾರು ದೇವರ ಉಚ್ಚಯ ಅಲ್ಪೊಂಜಿ ಪ್ರಧಾನ ಜಾಗ ಉಂಟು.
ಹಾಗೆ ಇದ್ರೆ ನಾವೊಂದು ಪ್ರಶ್ನೆ ಇಟ್ಟು ಚಿಂತನೆ ಮಾಡಿ ಅದರ ಕಾರ್ಯವನ್ನು ಮುಂದೂಡುವ ಅಂತ ಹೇಳಿದ್ರು.
ಅವೆ ಒಂಜಿ ಪ್ರತಿಯೊಂದು ಆರು ಆರು ಪಂಡೇರು ನಿಕ್ಲ ದೈವ ಎಲ್ಲ ಇತ್ತು ಬಂದ ಗೋಡೆದ ಅವಶೇಷ ಅಂತ ಆರು ಪಂಡೇರು.
ಹಾಗೆ ನಾವು ವಲ್ಕುಂಜಕ್ಕೆ ಹೋಗಿ ಅಲ್ಲಿ ಮತ್ತೆ ನಾವು ಇವರು ನಮ್ಮ ದೊಡ್ಡಡ್ಕದಲ್ಲಿ ಒಬ್ಬರು ಜೋಯಿಸರಿದ್ದರು, ಇಲ್ಲಿ ಈಗ ಪ್ರಶ್ನೆ ಇಟ್ಟವರು. ಅವರಲ್ಲಿ ಕೂಡ ಇಬ್ಬರಲ್ಲಿ ಕೇಳಿದಾಗ ಇಲ್ಲಿ ಯಾವುದು ಅಂತ ಹೇಳಿದ್ರು.
ಕೆಲವು ಪ್ರದೇಶ ಐದುಕ್ಕ ಯಾನ ಸತೀಶಾಲ್ಯ ಡಾಕ್ಟರ್ ಆಶಾ
ಆದ ಕಾರಣ ಇಲ್ಲಿ ಎರಡು ಜಾಗಗಳಿದೆ, ಒಂದು ತಮ್ಮಂದು, ಒಂದು ಅಣ್ಣಂದು. ಈ ಎರಡು ಜಾಗ ಇದ್ದ ಕಾರಣ ನಮಗೆ ಕನ್ಫರ್ಮ್ ಇತ್ತು ಯಾವರ ಜಾಗದಲ್ಲಿ ಇದೆ ಅನ್ನೋದು.
ಸಾಕು ಎಂತ ಸುಮಾರು ಕಡೆಗೆ ಅತ್ತಿಗೆ ಮುಂದೊಟ್ಟು ಪಿರಹ ಕನ್ಫರ್ಮೇಷನ್ ಪಿರ ಅಲ್ಪ ಮಸ್ತ್
ಅದಕ್ಕೆ ಅವರು ಹೇಳಿದ್ರು, ಆ ತಮ್ಮನ ಜಾಗದಲ್ಲಿ ಗುಂಡ ಇತ್ತು, ಅಣ್ಣನ ಜಾಗದಲ್ಲಿ ಗುಂಡಿ ಇತ್ತು. ಅಂದ್ರೆ ಗುಂಡಿ ಅಂತ ಹೇಳಿದ್ರೆ ಮುದ್ದ ಕಳ್ಳಲರು, ಅಂದ್ರೆ ಇಲ್ಲಿಗೆ ಬೇಟೆಗೆ ಬಂದಂತ ನಮ್ಮ ಮೂಲ ನಿವಾಸಿಗಳು ಮುದ್ದ ಕಳ್ಳಲರು ಅಂತ ಹೇಳಿ ಊರಿನ ಮಾರಿ ರೋಗವನ್ನು ದೂರ ಮಾಡಲಿಕ್ಕೆ ಬೇಟೆ ಆಡ್ಲಿಕ್ಕೆ ಬಂದಂತ ಒಂದು ಕಾಲದಲ್ಲಿ ಅವರು ಇಲ್ಲಿ ನೀರಿಗೆ ಮೀನನ್ನು ಕಂಡು ನೀರಿಗೆ ಮೀನು ಹಿಡಿಲಿಕ್ಕೆ ಅಂತ ಹೇಳಿ ಇಲ್ದು ಆಯ್ಕೆ ಆದಂತ ಜಾಗ ಬಿರ್ಮರ ಗುಂಡಿ ಅಂತೇಳಿ.
ಐದುಕ್ಕ ಸುಮಾರು ಸಂದರ್ಭ ಐಕೊಕ್ಕೆ ಐಕೊಕ್ಕೆ ಬರವಣಿಗೆ ಆಪುನ ಕಾರಣದ್ದು ಸುಮಾರು ಸರ್ಕಾರದ ಏರದ ಶಕುನಾಗ್ಲಿ ಬೇರೆ ಸುಮಾರು ಸರ್ತಿ ಕೊಡ್ತೀವಿ. ಬಟ್ ನಮ್ಮ ಪಾತ್ರರಾಗ ಎರಡೇ ಪ್ರತಿ ಪಾತ್ರ ಮೌಖಿಕ ಇತ್ತೆ ಮುಲ್ಪ ಒಂಜಿ ತರ ಅತ್ತಂಡ ಅಲ್ಪದ ಅಜ್ಜಿ ಒಂಜಿ ಬೇತೆ ಜಾಗದಲ್ಲಿ ಆ ಪಾಠಾಂತರ ಸಹಜ.
ಅದು ಆ ಬಿರ್ಮರ ಗುಂಡಿಯ ಬಗ್ಗೆ ಅವರಿಗೆ ವಿಷಯ ಹೇಳಿದೆ. ಆಗ ಅದು ಗುಂಡಿ ಅಣ್ಣನ ಜಾಗದಲ್ಲಿ ಇದೆ ಅಂತ ಹೇಳಿದ್ರು. ಆಗ ತಮ್ಮನ ಜಾಗದಲ್ಲಿ ಗುಂಡ ಇತ್ತು ಅಂತೇಳಿ ಇದನ್ನು ಬಂದು ಅವರಿಗೆ ಪ್ರಸ್ತಾಪ ಮಾಡಿ ಅವರಲ್ಲಿ ಹೇಳಿದಾಗ ಮತ್ತೆ ಇಲ್ಲಿ ಸ್ಥಳ ಪ್ರಶ್ನೆ ಇಟ್ಟು ಸ್ಥಳ ಪ್ರಶ್ನೆಯಲ್ಲಿ ಇಲ್ಲಿ ಇದೆ ಅಂತೆಲ್ಲ ಜಾಗವನ್ನು ಈ ಈಶಾನ್ಯ ಮೂಲದಲ್ಲಿ ಇದೆ ಅಂತ ಎಲ್ಲ ಹೇಳಿದ್ರು.
ಪಾತ್ರ ನಮ್ಮ ಪ್ರಪಂಚದ ಪಾತ್ರದ ಪರ್ಯಾಯದ ಜಾಗೆ ಅಪರಂಪರೆ ಬರ್ತಾ ಸುಮಾರು ಸರ್ತಿ ಆಯ್ತು. 2019ನೇ ಶೇಖರ ಮಾಡೋದು
ಈಗ ಅದನ್ನು ಸರಿ ಮಾಡ್ಲಿಕ್ಕೆಲ್ಲ ನಾಶ ಆಗಿದೆ, ಅದೆಲ್ಲ ಸರಿ ಮಾಡ್ಲಿಕ್ಕೆ ಕಷ್ಟ ಉಂಟು.
ಅದು ಬಚ್ಚ
ಆದ್ರೆ ಟೋಟಲ್ ಆಗಿ ಈಗ ಜಾಗ ಡಿವೈಡ್ ಆಗಿ ಹೋಗಿದೆ.
ಇಂಥ ಪಾತ್ರನಾಗ ಬೆಮ್ಮೇರ ಗುಡ್ಡದ ಜಾಗೆಗೂ ಪೋಯಾನೆ
ಈ ತರ ಇಲ್ಲಿ ಎಲ್ಲಿ ಬೇಕಾದ್ರೂ ಈ ಬ್ರಹ್ಮರಗುಂಡದಲ್ಲಿ ಎಲ್ಲಿ ಕೂಡ ಮಾಡ್ಬೋದು ಅಂತೇಳಿ ಜ್ಯೋತಿಷ್ಯರು ದೈವಜ್ಞರು ಹೇಳಿದ್ದಾರೆ.
ಅಂಚ ಇಂಕ್ಲ ರಾಧಾಕೃಷ್ಣ ಪ್ರೊಫೆಸರ್ ವೆಂಕಟರಮಣ ಅಂಚೆ
ಅದೇ ಪ್ರಕಾರ ಮೊನ್ನೆ ನಡೆದಂತ ಜ್ಯೋತಿಷ ಪ್ರಕಾರ ನಾವು ಎಲ್ಲ ಕಾರ್ಯರೂಪವನ್ನು ಮಾಡಿದ್ದೀವಿ.
ಶಿವಕಾರರ
ಕಾರ್ಯಕ್ಕೆ ಮಂಜ ಸೇವೆ ಮಾಡಿದ್ದೀವಿ, ಮಂಜ ಸೇವೆ ಮಾಡಿ ಆಗಿದೆ. ಮತ್ತೆ ಇವತ್ತಿನ ದಿನ ಶಿಲಾನ್ಯಾಸಕ್ಕೆ ಬಂದಿದ್ದೀವಿ.
ಇಲ್ಲ ಹೋದಾನಾಗ ಆರು
ಇಲ್ಲಿ ಮೂಲತಃ ಮುದ್ದ ಕಳ್ಳಲರು ಬಂದಂತ ಒಂದು ಜಾಗ ಅಂದ ಬೇಟೆಗೆ.
ಎಂದಲ ಮಲ್ಲ ಮಾಹಿತಿ ಎಲ್ಲ ಹೀಗೆ ಅಧ್ಯಯನ ಮಾಡಿದ್ರೆ ಈ ಜಾಗದಲ್ಲಿ ಸರ್ವ ಬೆಮ್ಮೇರ ಮೂಲ ಅಂತ
ಮತ್ತೆ ಪ್ರಶ್ನೆಯಲ್ಲಿ ಕಂಡು ಬಂತ ಹಾಗೆ ದೈವೈದ್ಯತೆಯ ಉಂಗುರ ಕೂಡ ಕೆರೆಯಲ್ಲಿ ಇದೆ ಅಂತ ಕೂಡ ಅವರು ಹೇಳಿದ್ದಾರೆ.
ನಾಲ್ಕು ಜನ ಉಂಟೆ ಉಳ್ಳಾಕ್ಲು ಆ ಜಾಗಕ್ಕೆ ಸರ್ವ ಬೆಮ್ಮೇರ ಮೂಲ ಅಂತ ಪರೋಡಾಗ ಬಾಕಿಲ್ಲ ಬೆಮ್ಮೇರ ಒಂಜಿ ಆರಾಧನೆ ಇಜ್ಜನಾಗ ಇಜ್ಜನಾಗ ಪಣಿಯರ ಸಾಧ್ಯನೇ ಇಲ್ಲ.
ಅದೇ ಪ್ರಕಾರ ಅದನ್ನೆಲ್ಲ ಹುಡುಕಲಿಕ್ಕೆ ನಾವು ಹೋಗಿಲ್ಲ. ಬೇರೆ ಬ್ರಹ್ಮರ ಗುಂಡ ಅಂತೇಳಿ ಗುಂಡ ಮಾತ್ರ ಹೆಸರು ಬರ್ಲಿಕ್ಕೆ ಒಂದು ಕಾರಣ ಅದೇ ಗುಂಡ, ನಮ್ಮ ಮೂಲ ದೇವರ ಗುಂಡ. ಈಗ ನಮಗೆ ಬೇಕಾದ್ದು ಗುಂಡದ್ದು ಪ್ರಮುಖ ಗುಂಡ ಅಂದ್ರೆ ದೇವರನ್ನು ಆರಾಧನೆ ಮಾಡುವಂತ ಒಂದು ಜಾಗ ಇತ್ತು ಅಂತೇಳಿ ಗುಂಡ, ಒಂದು ಗುಂಡ ಕಟ್ಟಿ.
ಇತ್ತೆದ ಓಲೆ ಮ್ಯಾಪ್ ದೆಪ್ಪಲೆ ಒಂಜಿ ಜಾಗೆಡ್ ಬ್ರಹ್ಮರ ಗುಡ್ಡ ಓಲ ಬಣ್ಣ ಗುಡ್ಡಲು
ಗುಡಿಯಾಗಿ ಒಂದು ಗುಂಡ ಕಟ್ಟಿ ಸ್ವಲ್ಪ ಅದು ಗುಂಡದಾಗೆ ಇರುವುದು ಅಷ್ಟೇ.
ಬರ್ಮೇರ್ ಬಾಲಿಟಿ ಅಂಡ ಬ್ರಹ್ಮಂದೇ ಪನ್ಪುನ ಪರ್ಟಿಕ್ಯುಲರ್ ಜಾಗ ಇತ್ತದ
ಮತ್ತೆ ಅದು ಮೊದಲು ಫಸ್ಟಿಗಿಂದಲೇ ಬಂದದ್ದು ಹಾಗೆ ಅಲ್ಲ, ಗುಂಡವಾಗಿಯೇ ಬರುವುದು.
ಹೌದದೆ ದೈವಗಳು ಅಪಗ ಬರ್ತಾರೆ
ಮತ್ತೆ ಅದಕ್ಕೆ ಹೊರಗಿನ ಇದೆಲ್ಲ ಬಂದದ್ದು ಮೂಲ ನಿವಾಸಿಗಳ ಇದು ಒಳಗಿನ ಬಲಿ ಹೊರಗಿನ ಬಲಿ ಅಂತೇಳಿ ಮತ್ತೆ ಮತ್ತೆ ದೊಡ್ಡದಾಗ್ತಾ ಹೋದದ್ದು.
ಆರ್ ಮಾಹಿತಿ ಜಾಗದ
ಹಾಗೆ ನಮ್ಮ ಈ ಮೂಲ ನಿವಾಸಿಗಳ ಈ ದೇವರು ಅಲ್ಲಿಗೆ ಎಲ್ಲ ನಮ್ಮ ಜನಾಂಗದವರು ಇಲ್ಲಿ ಬರದೆ ಇಲ್ಲಿ ಏನ ಮುಗೇರರು ಇದ್ದರಂತೆ, ಇಲ್ಲಿ ತುಂಬಾ ಜನ ಇದ್ದ ಜಾಗ.
ಪ್ರಶ್ನೆ ಬರ್ಬೋದು ಆ ರಡ್ಡು ಕಡೆಟ್ ಹೋಗುದು ಅಂಚ ಪುರ್ತುಡು ಆ ಪುರ್ತನಾಗ ಈ ನಮ್ಮ ಆಚಾರ್ಯರ ಆನೆ ಬರೆದ ಕರುಣಾಕರ ವೇದಿಕೆ ಉಂಟು.
ಹಾಗೆ ಇದು ಬಂಟಾಜೆ ಕಾಡು, ಬಂಟಾಜೆ ಕಾಡು ಅಂತ ಹೇಳಿದ್ರೆ ಬಂಟ ಕೇಪುಲು ಅಂತ ಹೇಳಿ ದೊಡ್ಡ ಮರ. ಆ ಮರಗಳು ದೇವಸ್ಥಾನಕ್ಕೆ ಹೋಗುವಂತ ಒಂದು ಧ್ವಜಸ್ತಂಭಕ್ಕೆ ಹೋಗುವಂತ ಒಂದು ಮರ ಅದು.
ಆರ್ ಮಂದಿ ಪರಿಚಯ ಸೇಮ್ ಎಂಕ್ಲೆಗ್ ಎಂಚಿನ ಮೆಂಟಾಲಿಟಿ ಇತ್ತಂಡ ಮುಗೇರ ದೈವದ ಕಲೆಕ್ಷನ್ ಮನ್ಪೊಡ ವಿಷಯ ಆಗಲಿ ಎಂತ ಮನ್ಪೊಡ ಅವೇ ಮೆಂಟಾಲಿಟಿ ಕರುಣಾಕರ ಫಲತ ಆ ಪುಸ್ತಕ ಎನ್ನ ಶಿಷ್ಯರು ಬಂದು
ಅದು ಇದೇ ಕಾಡಲ್ಲಿ ಎಲ್ಲ ಇರುವುದು. ಅದೇ ಇದು ಬಂಟಾಜೆ ಕಾಡು ಅಂತ ಈಗ ಹೆಸರು. ಆ ಕೆಂಪು ಕೇಪುಲಾಜೆ, ಕೇಪುಲ ಅಂತ ಹೇಳಿದ್ರೆ ಕೆಂಪು ಕೇಪುಲಾಜೆ, ಕೇಪುಲ ಕಾಡು ಈ ರೀತಿ ಇತ್ತು. ಈ ಕೇಪುಲಾಜೆಯಲ್ಲಿ ಬ್ರಹ್ಮರ ಗುಂಡಿ ಇದೆ, ಗುಂಡ ಇದೆ. ಅದನ್ನು ಹುಡ್ಕೊಂಡು ನಾವು ಬಂದು ಈ ರೀತಿ ಈಗ ಇಲ್ಲಿ ಶಿಲಾನ್ಯಾಸ ಇವತ್ತು ನಡೀತಾ ಇದೆ.
ಎನ್ನ ಕಾರ್ಯದ ಎಲ್ಲ ವಿಷಯ ಮಾತ್ರ ಬಾಲಕೃಷ್ಣ ಕೇಂದ್ರ ಚೊಪ್ಪಟೆ ಎಲ್ಲಿ ಹುಡುಗಿ ಚೊಪ್ಪಟೆ ಆಯ್ತು ಪರಿಚಯ.
ಈ ಶಿಲಾನ್ಯಾಸಕ್ಕೆ ಎಲ್ಲ ಭಕ್ತಾದಿಗಳು ನಾವು ಬಂದಿದ್ದಾರೆ. ಮತ್ತೆ ನಮ್ಮ ಮೂಲ ದೈವಗಳ
ಯಾರು ಶೇಖರ್ ಮಾಡವರು ಕರುಣಾಕರ ಮಲ್ಲೆಲ್ಲ ಬಾಲಕೃಷ್ಣ ಎಂಕ್ಲ ಸೀದಾ ವಲಕುಂಜ ವೆಂಕಟರಮಣ ಗೋರ್ಕರ್ನಾಡಿ ಉಡುಪು ಆರ್ನಟ ಹೋದ ಪ್ರಶ್ನೆ ಕೇಳು.
ಗುಡಿ ಮುದ್ದಕಲ್ಲರ್ದು ಪೂರ್ವಕ್ಕೆ ಮುಖವಾಗಿರುತ್ತೆ, ಬಿರ್ಮೆರ್ದು ಪಶ್ಚಿಮ ಮುಖಕ್ಕೆ ಮುಖ ಮಾಡಿರುತ್ತೆ. ಅಂದ್ರೆ ಎಲ್ಲಿ ಕೂಡ ಪಶ್ಚಿಮ ಮುಖ ಮಾಡುವಂತ ದೇವರು ಇಲ್ಲ. ಆದ ಕಾರಣ ನಮ್ಮ ಬಿರ್ಮರ್ದು ಪಶ್ಚಿಮ ಮುಖಕ್ಕೆ ಬಿರ್ಮರ ಗುಂಡದ ಮುಖ ಇರ್ತದೆ.
ವೆಂಕಟರಮಣ ಭಟ್ ಒಳಕುಂಜ ಕಾಸರಗೋಡು ಹೋದ ಪ್ರಶ್ನೆ ಕೇಳಿದಾಗ
ಅದೇ ವಿಶೇಷವಾಗಿ ಇದು ಒಂದು ದೇವರ, ನಮ್ಮ ಕುಲದೇವರ ವಿಶೇಷ ದೇವಸ್ಥಾನದ ಒಂದು ಅಭಿವೃದ್ಧಿ ಆಗ್ತಾ ಇದೆ ಅನ್ನೋದು ನಾವು.
ಅಂದ್ಯ ಇಂಚಿನ ದೈವ ಐತೇನ ಜಾಗ ಉಂಡಿ ಮುಕ್ತ ಮೆಂಟಲಿ ಮತ್ತ ಆ ಪ್ರದೇಶ.